ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರಂತ ಅಂದ್ಕೊತೀನಿ. ಬರ್ರಿ, ಎಲ್ಲರಿಗೂ ಶುಭೋದಯ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ನನ್ನ ದಿನನಿತ್ಯದ ಪೂಜೆ ಮತ್ತು ಎಲ್ಲ ಕೆಲಸ ಮುಗಿಸ್ಕೊಂಡಿನಿ. ಮುಗಿಸ್ಕೊಂಡು ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲನ್ನ ಬಟನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ. ಆವಾಗ ನನ್ನ ವೀಡಿಯೋಸ್ನ ನೀವು ಮೊದಲು ನೋಡ್ಬೋದು. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಬರೀ, ನಾನಿವತ್ತು ಪೂಜೆ ಎಲ್ಲ ಆಯಿತು. ಸೋಮವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು
ಹಾಕ್ಲಿ.
ನಮ್ಮ ಅರ್ಜುನನ ಜೊತೆ ಆಟ ಆಡಕತ್ತೀನಿ ನೋಡ್ರಿ. ಬೆಳಗ್ಗೆ ಅವನಿಗೆ ತಿನ್ನೋಕೆ ಏನಾರು ಕೊಡಬೇಕು ಅಂದರೆ ಬಿಸ್ಕೆಟ್ ಕೊಡಬೇಕು.
ಚಿ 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 ಚಿ.
ಬಿಸ್ಕೆಟ್ ಕೊಡಬೇಕಂದ್ರೆ ಅವನಿಗೆ ಚಹಾ ಮಾಡಬೇಕು. ಇವಾಗ ಅದ್ರ ಸಲುವಾಗಿ ನ್ಯಾಯ ಮಾಡಕತ್ತಾನ ನಮ್ಮ ಅರ್ಜುನ.
ಚಾ ಮಾಡ್ಬೇಕು ಅಜ್ಜಿ. ಹಾಂ,
ಚಹಾ ಮಾಡ್ಕೊಂಬ, ನನಗೆ ಹೇಳೋಕ್ಕಾಗಂಗಿಲ್ಲವ, ನಮ್ಮ ಮನೆಯವ್ರಿಗೆ ನಾವು ಅಂತ.
ಏನಕ್ಕ ಎದಕ್ಕೆ? ಓ ಬಾಯಿ ಬಾಯಿ ನೋಡಿ, ಬೊಂಬಾಯಿ ಆಗೈತಿದು. ಏನು ಬೇಕು ಹೇಳು, ಚಾ ಮಾಡಮ್ಮ. ಹಾಂ, ಇಲ್ಲೇನೈತೆ? ತಡಿ ತಡಿ, ಇಲ್ಲೇನೈತೆ? ಕಣ್ಣಿಗೆ ಏನೈತಿ? ಹಿಂಗೆ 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 ಹಾಕ್ಬಿಡಕು. ಹಿಂಗೆ ಹಿಂಗೆ ಹಿಂಗೆ.
ಇಲ್ಲಿ ನಾವು ಕುಡಿಯೋದಿಲ್ಲ ಅಂದ್ರೂ ಚಹಾ ಕಡಿಮೆ ಕುಡಿಯೋದು, ಆದ್ರೂ ನಮ್ಮ ಅರ್ಜುನ್ ಸಲುವಾಗಿ ಚಹಾ ಮಾಡಲೇಬೇಕು. ಹಾಗಾಗಿ ಇವತ್ತು ಬೆಲ್ಲದ ಚಹಾ ಮಾಡಿದ್ರಾಯ್ತು ಅಂತೇಳಿ ಬೆಲ್ಲ ಮತ್ತು ಹಸಿ ಶುಂಠಿನ ಕುಟ್ಟಿ ಹಾಕಿ ಮಾಡ್ತೀನಿ. ಅಂದರೆ ಕುಡಿಯೋದಿಲ್ಲ ಅವ ಚಹಾ. ಸ್ವಲ್ಪ ಬಿಸ್ಕೆಟ್ನ ಅದ್ದಿ ಕೊಡೋದ್ರಿಂದ ತಿಂತಾನೆ, ಇಲ್ಲಾಂದರೆ ಆ ಬಿಸ್ಕೆಟು ತಿನ್ನೋಂಗಿಲ್ಲ. ಹಂಗಾಗಿ ಅವನ ಸಲುವಾಗಿ ಚಹಾ ಮಾಡಕತ್ತೀನಿ ನೋಡಿರಿ ನಾನು. ಅದ್ರ ಜೊತೆ ಡಿಕಾಕ್ಷನ್ ಮಾಡ್ತೀನಿ. ಫಸ್ಟು ಬೆಲ್ಲ ಚಹಾ ಪುಡಿ ಎಲ್ಲ ಕುದಿಸ್ಕೊಂಡು, ಆಮೇಲೆ ಹಾಲನ್ನ ಕಾಸಿ, ಸಪ್ರೇಟ್ ಕಾಸಿ, ಆಮೇಲೆ ಒಂದು ನಿಮಿಷ 2 ನಿಮಿಷ ಬಿಟ್ಟು ಮಿಕ್ಸ್ ಮಾಡೋದ್ರಿಂದ ಒಡೆಯಂಗಿಲ್ಲ ಚಹಾ. ನಾನು ಇದೇ ಥರ ಬೆಲ್ಲದ ಚಹಾ ಮಾಡಿದ್ದೆ ಮಾಡೋದು. ಬಡನ ಅಕಸ್ಮಾತ್ ಮರ್ತು ಹಾಲು ಹಾಕ್ಬಿಟ್ಟು ಅಂದರೆ ಒಡೆದೋಗ್ಬಿಡ್ತದೆ. ನೀವು ಯಾವ ರೀತಿ ಬೆಲ್ಲದ ಚಹಾ ಮಾಡ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾನಂತೂ ಇದೇ ರೀತಿ ಬೆಲ್ಲದ ಚಹಾ ಮಾಡೋದು.
ಇಲ್ಲಿ ನೋಡ್ರಿ, ನಾನು ಚಹಾ ತೊಗೊಂಡು ಬಂದು ಇಲ್ಲಿ ಕುಂತಿದ್ದೀನಿ. ನಾವಿಬ್ಬರೇ ಕೊಡ್ತೀವಿ ಅಂತ ಹೇಳಕತ್ತೀನಿ ಅವಂಗೆ. ಅವ ನೋಡಿದ್ರೆ ಹೆಂಗೆ ಮಾಡಾಕ್ತಾನೆ ನೋಡ್ರಿ, ಸಿಟ್ಟಾತನ. ಅಂದರೆ ನನಗಿಲ್ಲ ಅಂತೇಳಿ ಅವನಿಗೆ ಆ ಥರ ಎಕ್ಸ್ಪ್ರೆಷನ್ ಕೊಡ್ತಾನೆ, ನನಗೂ ಬೇಕು ಅಂತ. ನಾನು ಕೊಡೋಂಗಿಲ್ಲ ಜಾಸ್ತಿ, ನಮ್ಮ ಮನೆಯವರೇ ಬಿಸ್ಕೆಟು ಅದೆಲ್ಲ ಕೊಡೋದು. ಅವ್ರು ಇಲ್ಲ ಅಂದ್ರಷ್ಟೇ ನಾನು ಬಿಸ್ಕೆಟ್ ಕೊಡ್ತೀನಿ, ಇಲ್ಲಾಂದರೆ ನನ್ನ ಹತ್ರ ತಿನ್ನೋಂಗಿಲ್ಲವ. ಅವ್ರು ಇಲ್ಲ ಅಂದ್ರಷ್ಟೇ ನಾನು ಕೊಡೋದು ಬಿಸ್ಕೆಟ್ ಈ ಥರ ಚಹಾದಾಗ ಅದ್ದಿ. ನೋಡ್ರಿ, ಈತ ಯಾವ ಥರ ತಿಂತಾನೆ. ಅವನಿಗೆ ಚಹಾ ಅದ್ಬೇಕಷ್ಟೇ, ಸ್ವಲ್ಪ ಆದ್ರೂ ಅದ್ದೀವಿ ಅಮ್ಮಂಗೆ ತೋರಿಸ್ಬೇಕು. ಅದ್ರ ಸಲುವಾಗಿ ಆದರೂ ಚಹಾ ಮಾಡಲೇಬೇಕು ಅವನಿಗೆ. ನಮಗೆ ಅರ್ಜುನ ಇರೋದ್ರಂತ ಫುಲ್ ಟೈಮ್ ಪಾಸ್ ಆಗುತ್ತೆ ನೋಡಿರಿ. ಅವನಿಗೆ ಬೆಳಗ್ಗೆ ಬೆಳಗ್ಗೆನೇ ಹಸಿವಾಗಿರ್ತದಲ್ಲ, ಅದಕ್ಕೆ ಏನಾದರೂ ಬೇಕು. ತಿಂದಮೇಲೆ ಆಯಿತು, ಯಾರು ತಂಟ್ಯಾಕೆ ಹೋಗಂಗಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಡ್ತಾನೆ. ಒಂದು 2-3 ತಾಸು ಆರಾಮ ಮಲ್ಕೊಂಡ್ಬಿಡ್ತಾನೆ, ಮತ್ತೇನು ಕೇಳೋಂಗಿಲ್ಲ. ಇಲ್ಲಿ ನೋಡ್ರಿ, ಆಯಿತು, ಚಹಾ ಬಿಸ್ಕೆಟ್ ತಿಂದು ಆಯ್ತು, ನಿದ್ದೆ ಹೊಡ್ಯಾಕತ್ತಾನ ನಮ್ಮ ಅರ್ಜುನ.
ನೋಡ್ರಿ, ನಮ್ಮ ಮನ್ಯಾಗ ಉಡಾಳ ಮಕ್ಕೊಂಡ. ಆಯ್ತು, ನಿದ್ದೆ ಹಂಗೆ ಚಾಲು. ಅದ್ರ ಜೊತೆಗೆ ಅವನ ಜೊತೆ ಸ್ವಲ್ಪ ಹೊತ್ತು ನಮಗೆ ಟೈಮ್ ಪಾಸ್ ಆಗ್ತದೆ. ಬೆಳಗ್ಗೆ ಟೈಮು ಅವನ ಜೊತೆ ಆಟ ಆಡ್ತೀವಿ ಇದೇ ಥರ ಕುಂತು. ಇಲ್ಲಿ ನಮ್ಮ ಮನೆಯವರು ಬುಕ್ಸ್ ಎಲ್ಲ ಜೋಡಿಸ್ತಾ ಇದ್ದಾರೆ, ಮಾರಕ್ಕೆ ತಂದವು. ಅವಂದರೆ ಎರಡು ಗೆರೆ ಒಂದು ಗೆರೆ ಸಪ್ರೇಟ್ ಸಪ್ರೇಟ್ ಎಲ್ಲ ಜೋಡಿಸಿಡಾಕತ್ತಾರ. ನಾ ಎಲ್ಲ ಕಿತ್ತಾಕ್ಬಿಟ್ಟಿರ್ತೇನೆ. ಅಂದರೆ ಅಂಗಡಿಗೆ ಹುಡ್ರೆಲ್ಲ ಬಂದಿರ್ತಾರಲ್ಲ, ಅವಾಗ ತೆಗೆ ಮುಂದೆ ಆ ಕಡೆ ಈ ಕಡೆ ಆಗಿರ್ತಾವೆ. ಸೊ ಮತ್ತೆ ಒಂದಿಷ್ಟು ಬುಕ್ಸ್ ಎಲ್ಲ ತಗೊಂಡು ಅವನ್ನೆಲ್ಲ ಸಪ್ರೇಟ್ ಸಪ್ರೇಟು ಮಾಡಾಕತ್ತಾರ ನಮ್ಮ ಮನೆಯವರು. ನಾನು ನಮ್ಮ ಅರ್ಜುನ್ ಜೊತೆ ವೀಡಿಯೋ ಮಾಡಾಕತ್ತೀನಿ. ಬುಕ್ಸ್ ಎಲ್ಲ ಜೋಡಿಸಿ ಅಷ್ಟೊತ್ತಿಗೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಯಾಕಂದರೆ ಮುಸ್ರೆ ತೊಳೆಯೋದು, ಬಟ್ಟೆ ಅದು ಇದು ಅಂತ ಎಲ್ಲ ಮುಗಿಸ್ಕೊಳಷ್ಟೊತ್ತಿಗೆ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ವಿ.
ಎದಕ್ಕೆ ಓಪನ್ ಮಾಡಿ
ನಮ್ಮ ಮನೆಯವರು ಒಂದಿಷ್ಟು ಆರ್ಡರ್ ಮಾಡಿದರು, ನಾನು ಆರ್ಡರ್ ಮಾಡಿದ್ದೆ.
ಹೊರಗೆ ಓಪನ್
ಒಂದಿಷ್ಟು ಪಾರ್ಸೆಲ್ ಬಂದಿದ್ದವು, ಅವ್ನು ನೋಡೋಕೆ ಚೆಕ್ ಮಾಡಾಕತ್ತಿದ್ರು ನಮ್ಮ ಮನೆಯವರು.
ಇರ್ತದೆ. ಅದಕ್ಕೇನಾಗ ಇಲ್ಲೇನೋ ಬಟನ್ ಐತಲ್ಲ, ಹ್ಞೂ ಹಿಂಗೆ ಮಾಡಮ್ಮ, ಹಿಂಗೆ ಮಾಡಮ್ಮ.
ನಂದೇನೋ ಒಂದೇ ಪಾರ್ಸೆಲ್, ಆದರೆ ನಮ್ಮ ಮನೆಯವ್ರವೇ ಭಾಳ ಇದ್ದವು. ಸುಮಾರು ಒಂದು 5,000 ರಿಂದ 6,000 ರೂಪಾಯಿ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರು ಅವರು.
ಇಷ್ಟೆಲ್ಲ ಪಾರ್ಸೆಲ್ ನಮ್ಮದು. ನಿನಗೆ ಬಾಲ್ಟಮ್ಮ ಹಚ್ಚು ಹೊಸ ಬಾಲ್ಟು
ಮತ್ತು ನಮ್ಮ ಅರ್ಜುನನಿಗೆ ಶಾಪಿಂಗ್ ಮಾಡಿದ್ರು ಅವರು. ಅವನಿಗೆ ಬೆಲ್ಟು ಹಾಗೆ ಕೊರಳಲ್ಲಿ ಹಾಕೋವು ಈ ಥರ ಆರ್ಡ್ರ್ ಮಾಡಿದರು.
ಚೈನ್.
ನಮ್ಮ ಅರ್ಜುನನಿಗೆ ನೋಡಿರಿ ಎಷ್ಟು ಕ್ಯೂರಿಯಾಸಿಟಿ, ಏನಿದು ಹೊಸಾದದವಲ್ಲ, ಏನಿವು ನನಗೇನು ಅಂತ.
ಹೈ ಹಾಕ್ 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 ಹಾಕ್.
ನಮ್ಮ ಮನೆಯವ್ರಿಗೆ ಕಟ್ತೀನಿ ಬಾ ಅಂದರೆ ಒಲ್ಲೆ ಅಂತ ಅವಂಗೆ.
ಬಾ ಬಾ ಬಾ, ಜಲ್ದಿ ಕಟ್ಟಮ್ಮ ಬಾ.
ಯಾಕಂದರೆ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತಾರ ಅಂತ, ಇಲ್ಲ
ವಾಕಿಂಗ್ ಹೋಗಲ್ಲ ಮತ್ತೆ.
ವಾಕಿಂಗ್ ಹೋಗ್ ನಡಿ, ಹೆಂಗೈತೆ ನೋಡಿ ಚೈನ್.
ಸ್ನಾನ ಮಾಡಿಸ್ಬಿಡ್ತಾರ ಅಂತ ಅವನಿಗೆ. ಹಾಗಾಗಿ ಹಿಂದಕ್ಕೆ ಸರಿಯಾಕತ್ತಾನ.
ಬಾರಿ ಐತಲ್ಲ, ಕೊಳ್ಳೆಗೆ ಹಾಕೋಣ. ಭಾರಿ ಐತಿ ಹೆಚ್ಚು ಹೊಚಾದ ನಿನಗೆ.
ಬಾ ಬಾರ ಕಟ್ಟಮ್ಮ ಬಾ ಬಲ್ ಬಾ.
ಹ್ಞೂ. ವಾಕಿಂಗ್ ಹೋಗಲ್ಲ.
ವಾಕಿಂಗ್ ವಾಕಿಂಗ್ ಹೋಗ, ಜಲ್ದಿ ಬಾ.
ಅದಕ್ಕೆ ಎಲ್ಲಿಗೆ ಮೈ ತೊಳಸ್ತಾರಂತ ಮಾಡಿದ.
ಬಾ ಬಾ, ಜಲ್ದಿ ಬರ ಬಾ ಬಾ.
ಏ ಬಂದೆ ಹೋಗ.
ಈಗ ಬೆಲ್ಟ್ಗ
ಭಾರಿ ಇದೆ ನೋಡಿ.
ಫ್ಲಿಪ್ಕಾರ್ಟಲ್ಲಿ ತರಿಸಿದ್ರು ನಮ್ಮ ಮನೆಯವರು. ಕ್ವಾಲಿಟಿ ವೈಸ್ ಚೆನ್ನಾಗದಾವ, ಮಸ್ತ್ ಅಂದ್ರೆ ಮಸ್ತ್ ಇದೆ.
ನಿಂಗೆ ಇವೆಲ್ಲ.
ನಮ್ಮ ಅರ್ಜುನನಿಗೆ ಬೆಲ್ಟು ಮತ್ತು ಕೊಳ್ಳಾಗ ಹಾಕೋದು, ಮತ್ತು ಏನು ಹೊರಗೆ ಕರ್ಕೊಂಡು ಹೋಗಕ್ಕೆ ಇರ್ತದಲ್ಲ ಅದೊಂದು ಈ ಥರ ಆರ್ಮಿ ಬೆಲ್ಟ್ ಬಂದಂಗೆ ಬಂದದ, ಅದನ್ನು ಚೆನ್ನಾಗೈತೆ.
ಆರ್ಮಿ ಬೆಲ್ಟ್ ಹಚ್ಚು ನಿನಗೆ.
ಕ್ವಾಲಿಟಿ ವೈಸ್ ಮಸ್ತ್ ಅಂದ್ರೆ ಮಸ್ತ್ ಅದ ನೋಡಿರಿ. ಇಲ್ಲಿ ಎಲ್ಲಿ ಹಾಕ್ಬಿಡ್ತಾರೆ ನನಗೆ ಅಂತ ಅವನಿಗೆ ಈ ಥರ ಎಲ್ಲ ಹಾಕ್ಸ್ಕೊಳಕ್ಕೆ ರೆಡಿ ಇಲ್ಲ.
ಏ ಅಲ್ಲಪ್ಪ.
ಕೊರಳಾಗ ಅದು ಐತಲ್ರಿ ಕೇಸರಿ ಬಿಳಿ ಹಸಿರ್ದು, ಅದನ್ನ ಹಾಕ್ಸ್ಕೊಳಕ್ಕೆ ಅವ್ನಿಗೆ ಇಷ್ಟ ಇಲ್ಲ. ಆದ್ರೆ ನಾವು ಅದು ಸೌಂಡ್ ಮಾಡುತ್ತಲ್ಲ, ಹಂಗಾಗಿ ಇರಲಿ ಅಂತ ಹಾಕಿದ್ವಿ.
ನೋಡಮ್ಮ, ಹಾಕದಾನೆ ಎಲ್ಲಿ ಕರ್ಕೊಂಡು ಹೋಗಲ್ಲ ನೀನು.
ಇದನ್ನು ಕೂಡ ಹಾಕ್ಸ್ಕೊಳಕ್ಕೆ ರೆಡಿ ಇಲ್ಲ ಅವನು. ನನಗೆ ಬೇಡ, ಏನು ಬೇಡ ನನಗಂತ. ಮತ್ತು ಅದನ್ನು ಮುಟ್ಟೋಕ್ಕೂ ಬಿಡೋಂಗಿಲ್ಲ ರೀ, ಹಾಕಿದ ಮೇಲೆ ಮತ್ತೆ ತೆಗಿಯೋಕ್ಕೂ ಬಿಡೋಂಗಿಲ್ಲ, ನಂದಿದು ನಂದಿದು ಅಂತಾನೆ.
ಹೊರಗೆ ಹೋಗ್ಬಿಡ್ತೀಯ ಸುಮ್ಮನೆ, ಹೊರಗೆ ಹೋಗ್ಬಿಡು ನೀನು.
ಇಲ್ಲಿ ಅವನಿಗೆ ಅಷ್ಟು ಕ್ಯೂರಿಯಾಸಿಟಿ, ಏನಿದು ಏನಿದು ಅಂತ.
ಎಲ್ಲ ಕಡೆಗೆ ಹೊರಗೆ ಹೋಗ್ಬಿಡು.
ಅಂದರೆ ಭಾಳ ಪಾರ್ಸಲೆಲ್ಲ ಬಂದಿದ್ದಲ್ಲ, ಅವನ್ನೆಲ್ಲ ತೆಗಿತಾನ.
ಇದು ಸುಮ್ಮನೆ ಸುತ್ತಿ ಬಾರಿಪ್ಪ ಅಚ್ಚು.
ಅವನಿಗೆ ಅಷ್ಟು ಕ್ಯೂರಿಯಾಸಿಟಿ ಇತ್ತು ನೋಡಿರಿ. ಇದಂದ್ರೆ ಮಸ್ತ್ ಮಸ್ತ್ ಐತಿ ಕೊರಳಾಗ ಹಾಕೋದು. ಅಂದರೆ ಈ ಥರ ಸರಪಳಿ ಟೈಪ್ ಬಂದದ. ಮೊದಲೆಲ್ಲ ಇದು ಸಿಂಪಲ್ಲಾಗಿದ್ದು. ಇಲ್ಲಿ ನೋಡ್ರಿ ನಮ್ಮ ಅರ್ಜುನ ಎಷ್ಟು ಓಪನ್ ಏನಿದ್ರಾಗಿನ ಏನೈತಿ ಅಂತ ನೋಡಕತ್ತಾನವ.
ಸುಮ್ಮನೆ ಕಟ್ಟದ
ಇವಾಗ ಸುಮ್ಮನೆ ಕಟ್ಸ್ಕೊಂಡ. ಅಂದರೆ ಅದಾವ ಅವನು, ಅವೆಲ್ಲ ಸ್ವಲ್ಪ ಹಳೇವಾಗಿರೋದ್ರಿಂದ ನಮ್ಮ ಮನೆಯವರಿಗೆ ನಾಯಿ ಚೆನ್ನಾಗಿ ಕಾಣಬೇಕು, ನಾಯಿಗೆ ಅವ್ರಿಗೆ ನಾಯಿ ಮೇಲೆ ಅಷ್ಟು ಇಷ್ಟ, ಹಂಗಾಗಿ ಅವ್ನಿಗೆ ಏನಾದರೂ ತರಿಸ್ತಾನೆ ಇರ್ತಾರೆ.
ಎಲ್ಲ ಇಲ್ಲಿ ಬಾ ಅಚ್ಚು, ಈ ಕಡೆ ತೋರ್ಸು.
ಗೊಂಬೆಗಳಷ್ಟೇ ಭಾಳ ಇದ್ದವು, ಅವೆಲ್ಲ ಹಳೇವಾಗ್ಬಿಟ್ಟವು, ತರಿಸ್ಬೇಕಂತಾರೆ.
ಇಲ್ಲಿ ತೋರ್ಸು, ಬಾ ಇಲ್ಲಿ ಬಾ ಅಚ್ಚು, ಇಲ್ಲಿ ಬಾ.
ಆದರೆ ನಮಗೆ ನಮ್ಮ ಅರ್ಜುನನಿಗೆ ಬೇಕಾದಂಥವು ಸಿಗ್ತಾಯಿಲ್ಲ, ಎಲ್ಲಿ ಜಾತ್ರೆಯಲ್ಲಿ ಹೋದರೂ ಸಿಗ್ತಾಯಿಲ್ಲ.
ಇತ್ತ
ನೋಡಬೇಕು, ಆನ್ಲೈನಲ್ಲಾದರೂ ಆರ್ಡ್ರ್ ಮಾಡ್ಬೇಕು ಅನ್ನಕತ್ತಾರೆ.
ಹೋತಿಲ್ಲ ಅಲ್ಲಿ ಕುಂತ್ಕೊಂಬರ, ಅಲ್ಲೇ ಬಿಟ್ಟು ಬಂದು.
ಇದಂದ್ರೆ ನೋಡಿರಿ, ಈ ಥರ ಆ ಕಡೆ ಈ ಕಡೆ ಕಾಲು ಹಾಕಿ ಹೊರಗಡೆ ಕರ್ಕೊಂಡು ಹೋಗೋಕೆ, ಕಟ್ಟಿ ಕರ್ಕೊಂಡು ಹೋಗೋಕೆ ಬೇಕು ಇವರಿಗೆ. ಆವಾಗಲೇ ಕಟ್ ಮಾಡಿಬಿಟ್ಟಾರ ನಮ್ಮ ಅರ್ಜುನ. ಅಂಥ ರೀತಿ ಹೊರಗಡೆ ಕರ್ಕೊಂಡು ಹೋದರೆ ನಮ್ಮ ಮನೆಯವರಿಗೆ ಇದು ಮಾಡಿಬಿಡ್ತದೆ. ಅಂದರೆ ಬೇರೆ ನಾಯಿನ ಕಂಡರೆ ಆ ಕಡೆ ಎಳೆಯೋದು ಈ ಕಡೆ ಎಳೆಯೋದು ಮಾಡಕತ್ತಿ ಎರಡು ಮೂರು ಆಯಿತು, ಕಟ್ಟಾಗ್ಬಿಟ್ಟಾವು ಅದು.
ಎಷ್ಟಾಯ್ತು? 5,000. ಸುಮ್ಮನೆ ಇರು. ಅವೆಲ್ಲ ನೀನು ಅಲ್ಲ, ಸುಮ್ಮನೆ ಸರಿ ಇರ್ಬೇಕು.
ಹಂಗಾಗಿ ಹೊಸವು ತರ್ಸ್ಯಾರ ನೋಡಿರಿ.
ಸರಿ, ಕುಚ್ಚು ಕುಚ್ಚು, ಕುಂದ್ರು ಅಚ್ಚು, ಕುಂದ್ರಪ್ಪ.
ಇದು ಬಂದು ಕಂಪ್ಯೂಟ್ರಿಗೆ ಬೇಕಾದಂಥವು ಎಲ್ಲ ತೊಗೊಂಡಾರವರು.
ನಿನಗೆ ಎದಕ್ಕವೆಲ್ಲ?
ಅವರೇ ಜಾಸ್ತಿ, ಒಂದು 4,500ರಿಂದ 5,000 ಆಗಿರ್ಬೇಕು ಅಂದ್ಕೊಂಡೀನಿ.
ಅದು ಏನು ಇದೆ? ಚಾಕ್ಲೇಟ್ ಬೇಕಿಲ್ಲ? ಚಾಕ್ಲೇಟ್ ಬೇಕು, ಕೊಡ್ತೀನಿ, ಕುಂದ್ರು.
ನಂದು ಒಂದೇ ಇತ್ತು ಅದು ಪಾರ್ಸಲು, ಅದು ಏನಂತ ತೋರಿಸ್ತೀನಿ. ಇದು ನೋಡಿರಿ, ನಾನು ತಗೊಂಡಿದ್ದು ಒಂದು ಪಾರ್ಸಲು ಬೆಳಗ್ಗೆನೇ ಬಂದಿತ್ತು, ಇದು ಓಪನ್ ಮಾಡಿರಲಿಲ್ಲ. ಅದಾದಮೇಲೆ ಎಲ್ಲನೂ ಸೇರಿ ಓಪನ್ ಮಾಡಕತ್ತೀವಿ. ಇದೊಂದೇ ನಂದು. ಏನಪ್ಪ ಅಂದರೆ ಇದು ಒಂದು ನನಗೆ ಯೂಟ್ಯೂಬಿಗೆ ಯೂಸ್ ಆಗುತ್ತೆ ಅಂತೇಳಿ ತರಿಸ್ಕೊಂಡೀನಿ. ಅದೆಷ್ಟು ಯೂಸ್ ಆಗುತ್ತೋ ಗೊತ್ತಿಲ್ಲ. ಓಪನ್ ಮಾಡಕತ್ತಾರೆ ನಮ್ಮ ಮನೆಯವರು. ಇದು ಬಂದು ರಿಂಗ್ ಲೈಟು. ರಿಂಗ್ ಲೈಟು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು. ಹೆಂಗೆ ಏನು ಅನ್ನೋದು ನಾನು ಮುಂದಿನ ದಿನಗಳು ಹೇಳ್ತೀನಿ. ಯಾಕಂದರೆ ಅದನ್ನು ಯೂಸ್ ಮಾಡೋತನಕ ಗೊತ್ತಾಗಂಗಿಲ್ಲ, ಅದನ್ನು ಹೆಂಗೆ ಸೆಟ್ ಮಾಡಬೇಕು ಎಲ್ಲನೂ ಗೊತ್ತಾಗಬೇಕಲ್ಲ. ಸೊ ನೋಡೋಕ್ಕಂತೂ ಚೆನ್ನಾಗಿತ್ತು. ಅದು ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದು ನೋಡಬೇಕು. ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ ಇದು ಏನು ಅಂತ ಕೇಳಿದರು. ನಾನು ಓಪನ್ ಅಂದೆ ಮಾಡಿರಿ ನೋಡೋಣ ಅಂತ ಹೇಳಿದೆ.
ಫೈನಲಿ ನೋಡಿದ್ರು ಅವರು, ಸುಮ್ಮನಾದರು. ನನಗೆ ಯೂಸ್ ಆಗುತ್ತಾ, ಲೈಟ್ ಇತ್ತಲ್ಲ, ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂತೇಳಿ ಸುಮ್ಮನಾದರು. ನಾನು ಸುಮ್ಮನೆ ಖಾಲಿ ಪೀಲಿ ಹಾಗೆ ಆರ್ಡ್ರ್ ಮಾಡ್ತಿರ್ತೀನಿ. ಇದೇ ನೋಡಿರಿ ನನ್ನ ಯೂಟ್ಯೂಬ್ಗೆ ಬೇಕಾದಂಥ ರಿಂಗ್ ಲೈಟ್. ನೋಡೋಕ್ಕೇನೋ ಚೆನ್ನಾಗೈತೆ. ಅಷ್ಟೇ ಓಪನ್ ಮಾಡಿದ್ದು, ಮತ್ತು ಅದನ್ನು ಎಲ್ಲ ಸೆಟ್ ಮಾಡೋದು ಎಲ್ಲನ ನಾನು ತೋರಿಸ್ತೀನಂತ. ಇದೇನು ಯಾವ ಥರ ಯೂಸ್ ಮಾಡೋದಂತ ನನಗೂ ಗೊತ್ತಿರಲಿಲ್ಲ. ಅದನ್ನೆಲ್ಲ ನೋಡಿ ಸರ್ಚ್ ಮಾಡಿ ಯಾವ ಥರ ಇದು ಮಾಡಬೇಕು, ಸೆಟ್ ಮಾಡಬೇಕು ಅನ್ನೋದನ್ನು ನೋಡಿ ಮಾಡೋಕ್ಕೆ ಇದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.